ಈಗ ಹಿಂದೆ ಒಂದ್ಸಲಿ ನಳಿನ್ ಕುಮಾರ್ ಕಟೀಲ್ರು ಹೇಳ್ಬಿಟ್ರು, ದಕ್ಷಿಣ ಕನ್ನಡ ಹೊತ್ತೆ ಉರಿಯುತ್ತೆ ನೋಡ್ತಾರೆ, ಹೊತ್ತೆ ಉರಿಯುತ್ತೆ ನೋಡ್ತೀರಿ ಅಂತ ಹೇಳ್ಬಿಟ್ರು. ದಕ್ಷಿಣ ಕನ್ನಡ ಹೊತ್ತೆ ಉರಿಯುತ್ತೆ ಅಂತ ಕಟೀಲ್ ಬೇಕಾದ್ರೆ ಚೆಕ್ ಚೆಕ್ ಮಾಡ್ಕೊಬೋದು ನೀವು.
ಸರ್ ಅದು
ಇದೆಲ್ಲ ಏನಿದು, ಅಲ್ಲಿ ಹೊತ್ತು ಹೊರೆದು ಬಿಡುತ್ತೆ, ಇಲ್ಲಿ ಬೆಂಕಿ ಹಚ್ಬಿಡ್ತಾರೆ, ಏನು ಒಬ್ಬೊಬ್ಬರಿಗೆ ಎಲ್ಲ ಜಿಲ್ಲೆಗಳನ್ನು ಬರ್ಕೊಟ್ಬಿಟ್ಟಿದ್ದಾರೆ ಯಾರಾದರೂ ಇಲ್ಲಿ ಎಂಟರ್ ಜಿಲ್ಲೆಗಳನ್ನು?
ಸರ್ ಇಲ್ಲಿ ನಾ ಹೇಳ್ತಾ ಇರೋಂಥದ್ದು ಯಾರೇ ತಪ್ಪು ಮಾಡಿದ್ರು ಅದು ಶಿಕ್ಷೆ ಆಗ್ಬೇಕು. ಆದ್ರೆ ಕಾನೂನು ಸುವ್ಯವಸ್ಥೆಯಲ್ಲಿ you can take your own hands.
ಓಕೆ. ಹ್ಞೂ
ನೀವು ಸರ್ಕಾರ ನಡೆಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು you can't be the leader or you can't ಏನಂತ instigate or you can't lead the mob.
ಹ್ಞೂ ಹ್ಞೂ ಈ ಅಧ್ಯಕ್ಷರ ನೋಟಿಸ್ ಗೌಡ್ರೆ ಗೌಡ್ರೆ ಈ ಕೆ ಪಿ ಸಿ ಸಿ ಅಧ್ಯಕ್ಷ ನೋಟಿಸ್ ಅನ್ನು ಕೊಡ್ಲಿಲ್ವೇನ್ರಿ ಇವ್ರಿಗೆ?
This this is mob leading ಅಲ್ವಾ ಸರ್? ಇದು ಇದು ಮಾಬ್ ಲೀಡಿಂಗ್ ಅಲ್ವಾ ಸರ್? ಇದು
ಏನು ಈ ಥರ ಮಾತಾಡ್ತಿದ್ಯಪ್ಪ ನೀನು
ಮಾಬ್ ಲೀಡಿಂಗ್ ಅಲ್ವಾ ಸರ್ ಇದು?
ಈಗ
ಅಂತೇಳಿ ಮುಖ್ಯಮಂತ್ರಿ ವಾರ್ನಿಂಗ್ ಕೊಡ್ಲಿಲ್ವಾ? ಇಲ್ಲ ಉಸ್ತುವಾರಿ ಏನು ಮಾತಾಡಿಲ್ಲ ಭರತ್ ರೆಡ್ಡಿ ಅವ್ರಿಗೆ?
ಅದೇ ಮುಖ್ಯ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಕೂಡ ಮಾತಾಡಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ಸಮಿತಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಸಿಟ್ಟಿಂಗ್ ಎಂ ಪಿ ಒಬ್ಬರು ಎಚ್ ಎಂ ರೇವಣ್ಣ, ಜಯಪ್ರಕಾಶ್ ಹೆಗಡೆ, ಕುಮಾರ್ ನಾಯಕ್ ಮತ್ತೆ ಒಂದಿಬ್ರು ಜಕಪ್ಪನವರು ಬಾದರ್ಲಿನ ಒಂದು ಕಮಿಟಿ ಮಾಡಿ ಅಲ್ಲಿ ಕಮಿಟಿನಲ್ಲಿ ಕಳಿಸಿ ಅಲ್ಲಿನ ವಸ್ತುಸ್ಥಿತಿ ಉದ್ವಿಗ್ನ ಯಾವ ತರ ಆಗಿದೆ
ಹ್ಞೂ ಓಕೆ. ಈಗ ರೆಡ್ಡಿ ಅವ್ರು ಸಿ ಬಿ I ತನಿಖೆ ಆಗಬೇಕು ಅಂದ್ರೆ ನಿಮ್ಮ ಕಮಿಟಿದಲ್ಲ, ಸಿ ಬಿ I ತನಿಖೆ ಕೊಡಿ ಅಂದ್ರೆ ಇದನ್ನ.
ಅದು ಮಾಡ್ಲಿ ಅದು ಮಾಡ್ಲಿ.
ಓಕೆ ಓಕೆ.
ನಮ್ಮ ಪೊಲೀಸ್ ಮೇಲೆ ನಮ್ಮ ನಂಬಿಕೆ ಇದೆ, ನಮ್ಮ ಪೊಲೀಸ್ ಮೇಲೆ ನಮ್ಮ ನಂಬಿಕೆ ಇದೆ.
ಹ್ಞೂ
ರೆಡ್ಡಿಗೆ ಯಾವ್ದು ನಂಬಿಕೆ ಇದೆ ನಮ್ಗೆ ಗೊತ್ತಿಲ್ಲ,
ಹ್ಞೂ
ಅದೇ ಮೂಡ ಮಾಡಿದ್ರಲ್ಲ ಆ ತರ ಅಲ್ವಾ?
ರೆಡ್ಡಿಗೆ ಯಾವ್ದು ನಂಬಿಕೆ ಇದೆ ನಮ್ಗೆ ಗೊತ್ತಿಲ್ಲ.
ಮೂಡ ತನಿಖೆ ಮಾಡಿದ್ರಲ್ಲ ಹಂಗೆ, ಮೂಡ ತನಿಖೆ ಮಾಡಿದ್ರಲ್ಲ,
ಅಲ್ಲ, ನಿಮ್ಗೆಲ್ಲ ಈಗ ನಿಮ್ಗೆ ಸಿ ಬಿ I ಮೇಲೂ ನಂಬಿಕೆ ಇಲ್ಲ, ಪೊಲೀಸ್ ಮೇಲೂ ನಂಬಿಕೆ ಇಲ್ಲ. ಯಾಕಂದ್ರೆ ನಿಮ್ಗೆ ಬಿಜೆಪಿ ಕಚೇರಿಯಿಂದ ನಮ್ಗೆ ತನಿಖೆ ಮಾಡಿಸ್ಬೇಕಷ್ಟೇ.
ಹ್ಞೂ
ಬಿಜೆಪಿ ಕಚೇರಿಯಿಂದ ತನಿಖೆ ಮಾಡಿಸಿದ್ರೆ E D, C B I, I T ಎಲ್ಲ ಜೋಬಲ್ಲಿ ಇಟ್ಕೊಂಡಿದಾರಲ್ಲ, ಬಿಜೆಪಿ ಕಚೇರಿಯಲ್ಲಿ ಹಂಗ ಆಗಲ್ಲ.
ಮೂಡ ತನಿಖೆ ಮಾಡಿತ್ತಾರ.
ಇಲ್ಲಿ ಪೊಲೀಸ್ ತನಿಖೆ ಮಾಡ್ತದೆ, ಅದ್ರ ಮೇಲೂ ಬೇಕಿದ್ರೆ ಉನ್ನತ ತನಿಖೆಗಳ ನಂತರ ನಮಗೆ ಪೊಲೀಸ್ ನಂಬಿಕೆ ಮೇಲೆ ನಮಗೆ ನಂಬಿಕೆ ಇದೆ, ನಮ್ಮ ಪೊಲೀಸ್ ಮೇಲೆ, ಕರ್ನಾಟಕದ ಪೊಲೀಸ್ ಮೇಲೆ ನಂಬಿಕೆ ಇದೆ.
ಹ್ಞೂ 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 ಹ್ಞೂ
ಇವತ್ತು ನಾವು ಒಂದು ಕಮಿಟಿ ಮಾಡಿದ್ದಾರೆ, ಕೆಪಿಸಿಸಿ ಅಧ್ಯಕ್ಷರು
ಆದ್ರೆ ನಿಮ್ ಗೃಹ ಮಂತ್ರಿ ಮೇಲೆ ನಂಬಿಕೆ ಇಲ್ವಲ್ರಿ ನಮ್ಗೆ?
ಹ್ಞೂ
ಕೆಪಿಸಿಸಿ ಅಧ್ಯಕ್ಷರು ಒಂದು ಕಮಿಟಿ ಮಾಡಿದ್ದಾರೆ. ಅವ್ರನ್ನಲ್ಲಿ ಕಳಿಸಿ ಅದೊಂದು ವಸ್ತುಸ್ಥಿತಿ ಏನು, ಯಾರು ಇನ್ಸ್ಟಿಗೇಟ್ ಮಾಡಿದ್ರು, ಯಾರು ಕಾರಣ, ನಮ್ಮ ನಾಯಕರ ಕಾರಣ ಆಗಿದ್ರು ಕೂಡ ಪಕ್ಷನೂ ಕ್ರಮ ತಗೊಂತದೆ, ಸರ್ಕಾರನೂ ಕ್ರಮ ತಗೊಂತದೆ.
ಹ್ಞೂ
ಸುಮ್ಮನೆ ಬಿಡಲ್ಲ. ಬಿಜೆಪಿ ತರ ಕಳ್ಳಾಟ ಆಡಲ್ಲ, ಕೈ ಜೋಡಿಸ್ಬಿಡ್ತಾರೆ, ಕೈ ಜೋಡಿಸ್ಬಿಡ್ತಾರೆ ಬಿಜೆಪಿಗರು.
ನೀವ್ ಆಡ್ತಾ ಇರೋದ್ರಿ, ಜನರ ಮುಂದೆ ಆಡ್ತಾ ಇರೋದು ನೀವ್. ಅದಲ್ಲಿ
ಹ್ಞೂ
ಏನೋ ನೀನ್ ರೌಡಿಸಮ್ ಮಾಡಿದ್ಯಾ, ಇಲ್ಲಿ ಪರವಾಗಿಲ್ಲ, ಮಾಫಿನ ಜೊತೆ ಬಾ ನೀನು, ನೀನೇ ದೊಡ್ಡ ಲೀಡ್ರು.
ಹ್ಞೂ
ಸಿ ಈ ರೀತಿ ಕೆಲಸ ರೌಡಿ ಮೋರ್ಚಾ ಮಾಡಿದ್ದಾರೆ ಬಿಜೆಪಿನಲ್ಲಿ.
ವೀರೇಂದ್ರ ಪಪ್ಪಿ ಯಾರು? ವೀರೇಂದ್ರ ಪಪ್ಪಿ ಯಾರ್ರಿ?
ರೌಡಿ ಮೋರ್ಚಾ ಮಾಡಿ ಕಲಬುರಗಿಲಿ ಒಬ್ಬರಿಗೆ ಟಿಕೆಟ್ ಕೊಟ್ರು, ಮಂಡ್ಯದಲ್ಲಿ ಒಬ್ಬರಿಗೆ ಟಿಕೆಟ್ ಕೊಟ್ಬಿಡ್ತಾ ಇದ್ರು.
ಸತೀಶ್ ಜೈನ್ ಯಾರ್ರಿ? ಜೈಲಲ್ಲಿ ಮೂರ್ ಮೂರ್ ಶಾಸಕರಿದ್ದಾರಲ್ರಿ, ಜೈಲಲ್ಲಿ ಮೂರ್ ಮೂರ್ ಶಾಸಕರಿದ್ದಾರೆ.
ನರೇಂದ್ರ ಮೋದಿ ಅವರೇ ಬಂದು, ನರೇಂದ್ರ ಮೋದಿ ಅವರೇ ಇಲ್ಲಿ ಬಂದು
ಹ್ಞೂ
ಪಪ್ಪಿ ಏನ್ರಿ ನಿಮ್ದು?
ಅವ್ರು ರೌಡಿ ಮೋರ್ಚಾ ಉದ್ಘಾಟನೆ ಮಾಡಿ ಅವ್ರು ಒಬ್ಬ ರೌಡಿ ಶೀಟರ್ ಮುಂದೆ ಕೈ ಮುಗಿದು ನಿಂತ್ಕೊಳ್ಳೋದಲ್ಲ, ಕೈ ಮುಗಿದು ನಿಂತ್ಕೊಳ್ಳೋದು ಎಷ್ಟು ಎಷ್ಟು ಅವಹೇಳನ ಅಲ್ಲ ರೀ, ಪ್ರಧಾನಮಂತ್ರಿ ಘನತೆಗೆ ಅವಹೇಳನ ಅಲ್ಲ.
ಪಪ್ಪಿನ ಅಪ್ಕೊಂಡಿದಾರಲ್ರಿ ನೀವು? ವೀರೇಂದ್ರ ಪಪ್ಪಿನ ಅಪ್ಕೊಂಡಿದಾರಲ್ರಿ ಸರ್? ಪಾಪ ವೀರೇಂದ್ರ ಪಪ್ಪಿನ ಅಪ್ಕೊಂಡಿದಾರಲ್ಲ, ಅವ್ರು ಯಾರು ಸರ್ ಅಲ್ಲಿ?
ಬಿಜೆಪಿಗರು ರಾಜ್ಯ ರಾಜ್ಯ ಬಿಜೆಪಿಗರು ನರೇಂದ್ರ ಮೋದಿ ಅವರು ಶಿರಸಾಂಗ ನಮಸ್ಕಾರ ಮಾಡಂಗೆ ರೌಡಿ ಮುಂದೆ ನಿಲ್ಸಿದ್ರು
ವೀರೇಂದ್ರ ಪಪ್ಪಿನ ಅಪ್ಪಿ ಮುದ್ದಾಡ್ತಾ ಇದೀರಲ್ರಿ, ವೀರೇಂದ್ರ ಪಪ್ಪಿನ ಅಪ್ಪಿ
ಹ್ಞೂ
ಮಂಡ್ಯದಲ್ಲಿ. ಆ ರೀತಿ ಕೆಲಸ ಕಾಂಗ್ರೆಸ್ ಅಲ್ಲಿ ಮಾಡಲ್ಲ.
ಮುದ್ದಾಡ್ತಾ ಇದೀರಲ್ಲ, ವೀರೇಂದ್ರ ಪಪ್ಪಿನ ಅಪ್ಪಿ ಮುದ್ದಾಡ್ತಾ ಇದ್ದೀರಾ?
ನಿಮ್ಮ ರೌಡಿ ಮೋರ್ಚಾ ನೀವೇ ಬಿಜೆಪಿಗರು.
ಓಕೆ
ಆದ್ರೆ ಕರ್ನಾಟಕವನ್ನ ಶಾಂತಿಯಾಗಿ ಉಳಿಸ್ಬೇಕು,
ಸೆಂಟ್ರಲ್ ಜೈಲಲ್ಲಿ ಯಾರು ಮೀಟ್ ಮಾಡಕ್ ಹೋಗಿದ್ದು?
ಓಕೆ.
ಸೌಹಾರ್ದದಲ್ಲಿರ್ಬೇಕು. ನೀವು ಪ್ರತಿಯೊಂದಕ್ಕೂ ಕೂಡ ಕೋಮುದಳ್ಳೂರಿ ಆಗ್ತೀರಿ.
ಹ್ಞೂ
ಇವತ್ತು ನಿಮ್ಮ ನಾಯಕರುಗಳು ಎಷ್ಟು ಪ್ರಚೋದನೆಯಿಂದ ಚಿಕ್ಕಮಗಳೂರು ಪ್ರಕರಣ ಆಯ್ತು, ಇವತ್ತು ಬಳ್ಳಾರಿ ಪ್ರಕರಣ
ನೀವ್ ಆಗ್ತಾ ಇರೋದ್ರಿ
ಸರಿ, ಆಯ್ತು ಆಯ್ತು.
ಆಗಿದೆ.
ಇನ್ನೊಂದು
ಬಳ್ಳಾರಿ
ನೀವೇ ಕಾರಣ, ಬಿಜೆಪಿಯೇ ಕಾರಣ ಇದಕ್ಕೆ.
ಈಗ ಈಗ ಇದು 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 ನಾನು ಇನ್ನೊಂದು ಕೇಳ್ಬಿಡ್ತೀನಿ. ಈಗ ನಟರಾಜ್ ಗೌಡ್ರೆ, ಕಾಂಗ್ರೆಸ್ ನಾಯಕರುಗಳು ಅಲ್ಲಿ ಭರತ್ ರೆಡ್ಡಿ ಇನ್ನೊಂದು ಯಾರೋ ಇಬ್ಬರು ಆತನ ಶವಕ್ಕೆ ಶವ ಅಂತಿಮ ಯಾತ್ರೆಗೆಲ್ಲ ಹೆಗಲು ಕೊಟ್ಟರು ಅಂತ ನಾವು ನೋಡಿದ್ದೀವಿ. ಒಂದು ಸಾಂತ್ವನ ಬೇಡವೇನ್ರಿ ಅದು? ಪಾರ್ಟಿಗಳಿದೆ ಏನಾರು ಹಾಕ್ಕೊಳ್ಳಿ, ಬಿ ಜೆ ಪಿಯವ್ರ ಕಡೆಯಿಂದ ಇನ್ನೊಂದು ಕಡೆಯಿಂದ ಒಂದು ಸಾಂತ್ವನ ಬೇಡವಾ? ಅದರಲ್ಲಿ ಒಂದೊಂದು ಸಮಾಧಾನ ಬೇಡವಾ? ಸ್ಥಳೀಯ ಬಿ ಜೆ ಪಿ ನಾಯಕರು ಯಾರು ಹೋಗಿದ್ರಿ? ಆ ಕಾರ್ಯಕರ್ತರು ಸತ್ತೋದಪ್ಪ, ಯಾರಿಂದಾದ್ರೂ ಸತ್ತಿರಲಿ, ತಪ್ಪು ತಪ್ಪೆ, ಶಿಕ್ಷೆ ಬೇಕಾದ್ರೆ ನಾಳೆ ದಿನ ಆಗಲಿ. ಒಂದು ಮನುಷ್ಯ ಸತ್ತೋದಾಗ್ಲೂ ಕೂಡ ರಾಜಕೀಯ ಕೆಸರಾಚಾಟದಲ್ಲೇ ಬ್ಯುಸಿ ಆಗಿಬಿಟ್ರೆ ಹಂಗೆ.
ಸರ್. ಸರ್ ಇಲ್ಲಿ ಒಂದು ಸರ್ ಒಂದು ಜಿ
ಅವರು ಒಂದು ಪರಿಹಾರನ ಅನೌನ್ಸ್ ಮಾಡಲಿಲ್ಲ ಈ ಕಾಂಗ್ರೆಸ್ನವರು. ಕಾರ್ಯಕರ್ತರು ಸತ್ತೋಗ್ಬಿಟ್ಟು ಒಂದು ಪರಿಹಾರ, ಒಂದು ಐವತ್ತು ಪರ್ಸೆಂಟ್ ಪರಿಹಾರ ಅನೌನ್ಸ್ ಮಾಡಲಿಲ್ಲ ಅವರು ಕೂಡ ಇಲ್ಲಿವರೆಗೂ.
ಇಲ್ಲ, ಅದು ಮಾಡ್ತಾರೆ, ಅದನ್ನ ಅನೌನ್ಸ್ ಮಾಡಲ್ಲ, ಪಕ್ಷದ ಕಾರ್ಯಕರ್ತರು ಅನೌನ್ಸ್ ಮಾಡಲ್ಲ, ಮಾಡ್ತಾರೆ.
ಸರ್ ಯಾವ ಎಲ್ಲೇ ಯಾವುದೇ ಇದ್ರಲ್ಲಿ ಜೀವ ಹೋದಾಗ ಅದಕ್ಕೆ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಸರ್.
ಸಪೋಸ್ ನಿಮ್ ಕಡೆ ಅವ್ರು ಹೋಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಏನೇನು ಹೇಳ್ತಾ ಇದ್ರಿ ನೀವು? ನಿಮ್ ಕಡೆ ಕಾರ್ಯಕರ್ತ ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ
ಆ ತರದ್ ಆಗಿಲ್ಲ, ಈ ತರದ್ ಆಗಿದೆ ಅಂತ ಹೇಳ್ತಾ ಇರೋದು. ಒಂದು ಜಿಲ್ಲೆನಲ್ಲಿ ಈ ತರದ್ ಆಗಿದೆ ಅಂತ ಹೇಳ್ತಾ ಇರುವಂತದ್ದು. ಆಮೇಲೆ ಮನೆ ಸುಟ್ಟಾಕ್ತೀನಿ, ಬಳ್ಳಾರಿ ಸುಟ್ಟಾಕ್ತೀನಿ, ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದನ್ನ ಯಾಕೆ ಯಾರು ಗಮನಿಸ್ತಾ ಇಲ್ಲ ಅಂತ ಹೇಳ್ತಾ ಇರೋದು.
ನೀವು ಮನುಷ್ಯನ ಸುಟ್ಟಾಕ್ಬಿಟ್ಟಿದ್ರಲ್ರಿ,
ಒಬ್ಬ ಜವಾಬ್ದಾರಿ ನೀವು ಮಾಡಿರೋದು, ಮಾಡಿರೋದು, ನೀವು ಮಾಡಿರೋದು.
ನೀವು ನೀವು ಸುಟ್ಟಾಕ್ಬಿಟ್ಟಿದ್ರಲ್ಲ
ಅಂದ್ರೆ ದಂಗೆ ಎಸಾದಿದ್ದಂತ
ಅದು ಬಳ್ಳಾರಿ ಇವತ್ತು ಕೂಡ ಜನರ ಬಳ್ಳಾರಿ ಆಗುತ್ತೆ, ರಿಪಬ್ಲಿಕ್ ಬಳ್ಳಾರಿ ಆಗಲ್ಲ, ಜನರ ಬಳ್ಳಾರಿ ಆಗುತ್ತೆ ಹೊರತು ಜನರ ರೆಡ್ಡಿ ಬಳ್ಳಾರಿ ಆಗಲ್ಲ.
ದೊಂಬಿಗಳಿಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್. ದೇಶದಲ್ಲಿ ದಂಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್.
ರೌಡಿ ಮೋರ್ಚಾ ರೌಡಿ ಮೋರ್ಚಾ ಇಟ್ಟಿದ್ದಾರೆ ಬಿಜೆಪಿಗರು, ರೌಡಿ ಮೋರ್ಚಾ ಇಟ್ಟು ಮಾಫಿಯಾ ರೀತಿ janardhan reddy ಗಡಿಪಾರ ಆಗಿದ್ದಾಗ ಬಳ್ಳಾರಿ ಶಾಂತವಾಗಿತ್ತು.
ಜೈಲಲ್ಲಿ ಇದ್ದಾರೆ, ಗೊತ್ತಾಗುತ್ತೆ. ಅದ್ರಲ್ಲಿ ಕಾನೂನು ನೋಡ್ಕೊಳ್ಳುತ್ತೆ ಕಾನೂನು ನೋಡ್ಕೊಳ್ಳುತ್ತೆ
ಬಳ್ಳಾರಿ ಆಚೆ janardhan reddy ಇವತ್ತು ಅಲ್ಲಿ ಬಂದು ಅಲ್ಲಿಗೆ ಹೋಗಿ ನೀವು ಬಿಜೆಪಿಗರು ಬಿಜೆಪಿಗರು ಪ್ರೋತ್ಸಾಹ ಕೊಡಿ ನಿಮ್ಗೆ,
ವಾಪಸ್ ಸರ್, ಮಾತಾಡೋರು
ನಿಮಿಷ
janardhan reddy ಪ್ರೋತ್ಸಾಹ ಕೊಡಿ ನೀವು.
ಕೇಳಿಸ್ಕೊಳ್ರಿ ಗೌಡ್ರೆ, ಕಾನೂನು ಬಗ್ಗೆ ಇಷ್ಟೊಂದೆಲ್ಲ ಮಾತಾಡೋದು, ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವರು ಸರ್. ಅದ್ರಲ್ಲಿ the law will take its own course ಅಲ್ಲ, law is is taking the own course. Bharath Reddy, what the home minister is doing ಅಲ್ಲಿ ಏನಿಲ್ಲ, ನನಗೆ ಗೊತ್ತಿಲ್ಲ ಮಿನಿಸ್ಟರ್ ಅವರು, ಅವ್ರಿಗೇನು ಗೊತ್ತಿಲ್ಲ ಸರ್. ಅದ್ರಲ್ಲಿ ಯಾವ್ದು ಇದು ನಾಳೆ ನಿಮ್ಮ ಹತ್ರನೇ ಬಂದು ಹೇಳ್ತಾರೆ ಇದೊಂದು ಸಣ್ಣ ಘಟನೆ, ಯಾರೋ ಫೈರ್ ಮಾಡಿದ್ರು, ಅಮಾಯಕರು, ಇದೆಲ್ಲ ಬರುತ್ತೆ ಸರ್.
ಹೋಮ್ ಮಿನಿಸ್ಟರ್ ರೋಲ್ ಏನಿದ್ರಲ್ಲಿ ಗೌಡ್ರೆ? ಹೋಮ್ ಮಿನಿಸ್ಟರ್ ಏನ್ ನಿಮ್ ಸರಿ ಮಾತಾಡ್ತಾ ಇಲ್ಲ, ಅವ್ರದ್ದೇನು ಸ್ಟ್ಯಾಂಡ್ ಇಲ್ಲ,
ಹುಡುಕ್ಬೇಕು ಸರ್, ಹುಡುಕ್ಬೇಕು. ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಮಿನಿಸ್ಟರ್
ಮಾಹಿತಿ ತರಿಸ್ಕೊಳ್ತೇನೆ, ನಾನು ನೋಡ್ತೇನೆ, ಚೆಕ್ ಮಾಡ್ತೇನೆ, ಇಷ್ಟೇ.
ಸಣ್ಣ ಘಟನೆ ಮಾನವಿ
ಒಂದು ಈಗ ಇವ್ರ ತರ ಏನ್ ಬೇಕು ಬಾಯಿಗೆ ಬಂದಂಗೆ ಹೇಳಕ್ಕಾಗಲ್ಲ
ಇವ್ರಂತೂ ಆಕ್ಷನ್ ಅಂಡ್ ರಿಯಾಕ್ಷನ್ ಅನ್ಬಿಟ್ರು.
ಸರ್. ನಾವ್ ಹೇಳಿಲ್ಲ, ನೀವು ಹೇಳಿದ್ದು ಕೇಳಿ ಅಂತದ್ದು.
ಬಿಜೆಪಿ ನಾಯಕರ ತರ ಬಿಹೇವ್ ಮಾಡಕ್ಕಾಗಲ್ಲ.
ಹಾ
ಆತ್ಮರಕ್ಷಣೆ ಮಾಡ್ಕೋಬೇಕಂತ ಮಾತಾಡ್ಲೇಬೇಕಾಗುತ್ತೆ.
ಏನೇ ಕೆಲಸ, ಯಾವುದೇ ರೀತಿಯ ಪ್ರಕರಣ ಆದ್ರೂ ಕೂಡ ಪ್ರಕರಣ ತನಿಖಾಧಿಕಾರಿಗಳು ಪ್ರಥಮ ವರದಿ ಕೊಡೋವರೆಗೂ ಸುಮ್ ಸುಮ್ನೆ ನಾವೇನೋ ಬಾಯಿಗೆ ಬಂದಂಗೆ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಯಾಕೆ ಮೂಡಲ್ ಕೊಟ್ರಲ್ಲ ಆತರನ,
ಅಲ್ಲ, ಯಾವ ಮೂಡ ಮೂಡ
ಹ್ಮ್ ಹ್ಮ್ ಹ್ಮ್
ಮೂಡಲ್ ಕೊಟ್ರಲ್ಲ ಆತರನ ರೇ, ಎಲ್ಲಾನು ಮುಚ್ಚಾಕು ಅಂತಂದ್ರೆ ನಿಮ್ದಲ್ಲಿ ಯಾವ್ದಾದ್ರು ಒಂದು ನ್ಯಾಯವಾಗಿತ್ತೇನ್ರಿ?
ಯಾವ ಮೂಡ ಕೂತಾರೆ, ಯಾವುದೇ ಪ್ರಕರಣ ಇದ್ರು ಕೂಡ
ಹ್ಮ್
ಹೇಳ್ರಿ, ಯಾವ ತನಿಖೆ ಯಾವ ಯಾವ ನ್ಯಾಯ ಮಾಡಿದ್ದೀರಿ ನೀವಲ್ಲಿ?
ಅಲ್ಲ, ನಿಮ್ಗೆ ಏನ್ ತನಿಖೆ ಇತ್ತು?
ಒಂದೇ ಒಂದು ತನಿಖೆ ಯಾವ ನ್ಯಾಯ ಮಾಡಿದ್ದೀರಾ?
ಅಲ್ಲ ರೀ, ನೀವು ಪ್ರಕರಣವಲ್ಲದ
ಹ್ಮ್
ನಿಮ್ಮ ಅಣಿತಿ ಹೆಂಗ್ ಮಾಡ್ತೀರಾ?
ಹ್ಮ್ ಹ್ಮ್
ಪ್ರಕರಣವನ್ನ ಈ ಸಂಚುಕೋರರು, ಬಿಜೆಪಿಯ ಸಂಚುಕೋರರು, ಕಪಟ ನಾಟಕದ ಸೂತ್ರಧಾರಿಗಳು ಪ್ರಕರಣವಲ್ಲ ಪ್ರಕರಣವನ್ನ ಸಿಕ್ಸ್ ಹಾಕ್ಲಿಕ್ಕೆ ಹೋಗ್ಸರ ಸಿದ್ದರಾಮಯ್ಯ ಸಿಕ್ಸ್ ಹಾಕ್ಸಕ್ ಹೋಗಿದ್ರು,
ಹ್ಮ್ ಹ್ಮ್
ಫೈರಿಂಗ್
ಆಗಿಲ್ಲ, ಮುಖಭಂಗ ಆಯ್ತು,
ಹಾಂ
ಮಾಡಿದಂತದ ಫೈರಿಂಗ್
ಮುಖಭಂಗ ಆಯ್ತು.
ಹ್ಮ್
ಮಾಡಿದಂತದ
ಈಗ ಮತ್ತೆ ಮತ್ತೆ ಮೂಡ ಮೂಡ ಹೇಳ್ತಾರದು ಅರ್ಥ ಇಲ್ಲ.
ಹ್ಮ್
ವಾಪಸ್ ಕೊಟ್ರಲ್ರಿ.
ಆದ್ರೆ ಈ ಪ್ರಕರಣದಲ್ಲಿ, ಬಳ್ಳಾರಿ ಪ್ರಕರಣದಲ್ಲಿ ಗೃಹ ಸಚಿವರು ಬಹಳ ಜವಾಬ್ದಾರಿಯಿಂದ ಅವರು ಅಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್
ಹ್ಮ್ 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 ಹ್ಮ್
ಯಾವ ಜವಾಬ್ದಾರಿ ತಗೊಂಡಿದ್ದಾರೆ ಸರ್ ಅವರು?
ಆಗಿದೆ ಕೇಳಿಸ್ಕೊಳ್ರಿ. ನಿಮ್ಗೇನು ನಿಮ್ಗೇನ್ ಬಂದು ಮಾಧ್ಯಮ ಕೇಳ್ಬೇಕು, ನಿಮ್ಗೆ ಹೇಳ್ಬೇಕು ಬಿಜೆಪಿ
ಯಾವ ಜವಾಬ್ದಾರಿ ತಗೊಂಡಿದ್ದಾರೆ? ಯಾವ ಜವಾಬ್ದಾರಿ ತಗೊಂಡಿದ್ದಾರೆ?
ಹ್ಮ್
ಕಚೇರಿಗೆ ಅಶೋಕ್ ಫೋನ್ ಮಾಡಕ್ ಕೇಳಿ, ಆರ್ ಅಶೋಕ್ ಅಂತ ಹೇಳ್ತಾರೆ ಅವರು.
ಯಾರ್ ಯಾವ ಜವಾಬ್ದಾರಿ ತಗೊಂಡಿದ್ದಾರೆ?
ಹ್ಮ್
ಆರ್ ಅಶೋಕ್ ಇದರ ಇನ್ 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 ಇನ್ನು ಮನೇಲಿ ಮಲಗವರ ನ್ಯೂ ಇಯರ್ ಹ್ಯಾಂಗ್ ಅವರಿಂದ ಕೇಳಿ, ಹ್ಯಾಂಗ್ ಅವರಿಂದ ಮನೇಲಿ ಮಲಗಿಲ್ಲ ಅಂದ್ರೆ ವಿರೋಧ ಪಕ್ಷದ ನಾಯಕ ಗೃಹ ಸಚಿವರನ್ನ ಫೋನ್ ಮಾಡಿ ಕೇಳಿ
ಗೃಹ ಸಚಿವರು ಜವಾಬ್ದಾರಿಯುತವಾಗಿ ಮಾಡಿರೋಂತ ಒಂದು ಕೆಲಸ ಯಾವ್ದ್ರೆ? ಜವಾಬ್ದಾರಿಯುತವಾಗಿ ಮಾಡಿದಂತ ಒಂದು ಕೆಲಸ. ಇದೇ ಕುಡ್ದವ್ರನ್ನ ಮನೆಗ್ ಬಿಡೋರು ನಿಮ್ಮವರು, ಕುಡ್ದವ್ರನ್ನ ಮನೆಗ್ ಬಿಡೋರು ನಿಮ್ಮವರು. ಅಂತಲ್ಲಿ
ಹ್ಮ್
ಮಾಹಿತಿ ಕೊಡ್ತಾರೆ.
ಯಾವ
ಮಾಧ್ಯಮದಲ್ಲಿ ಹೇಳ್ಬಿಟ್ಟು ಸೇ ಪ್ರಥಮ ವರದಿ ಬರೋವರೆಗೂ ಮಾಧ್ಯಮದಲ್ಲಿ ಹೇಳಕ್ ಸಾಧ್ಯ ಆಗಲ್ಲ.
ಓಕೆ
ಗೃಹ ಸಚಿವರು ಏನ್ ಮಾಡ್ತಾರೆ, ಅವ್ರು ಕೆಲಸ ಮಾಡ್ತಿದ್ದಾರೆ. ಬಿಜೆಪಿ ನಾಯಕರಿಗೆ ಡೌಟ್ ಇದ್ರೆ
ಏನ್ ಗೊತ್ತ್ರಿ ಅವ್ರಿಗೆ
ಹಾಂ
ವಕ್ತಾರರಿಗೆ ಕೇಳ್ತಿದಾರಲ್ಲ, ಅದೇ ರೀತಿ ಧೈರ್ಯವಾಗಿ ಆರ್ ಅಶೋಕ್ ಅವ್ರು ಕೇಳಿ ಅವ್ರು ಉತ್ತರ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ವಕ್ತಾರ ನೀವು ಹೇಳಿದ್ರೆ ಅವ್ರು ಏನ್ ಉತ್ತರ ಕೊಡ್ಬೇಕು ಇದನ್ನ ಮಾಧ್ಯಮ ನೋಡಿ
ರೀ?
ಹ್ಮ್
ಆಯ್ತಾ? ಆರ್ ಅಶೋಕ್ ಆರ್ ಅಶೋಕ್ ಹ್ಯಾಂಗ್ ಅವ್ರು ನನ್ಗೆ ಗೊತ್ತಿಲ್ಲ, ಸ್ವಲ್ಪ
ವಕ್ತಾರರಿಗೆ ಉತ್ತರ ಕೊಡಕ್ಕಾಗಲ್ಲ ಸರ್ಕಾರ, ಇನ್ನೇನೇನ್ರಿ ವಕ್ತಾರಿಗೆ ಸರ್ಕಾರ ಕೊಡಕ್ಕಾಗಲ್ಲ
Okay, fine fine thank you thank you thank
ಕೇಳಿ, ಧೈರ್ಯವಾಗಿ ಕೇಳಿ.
ಸರ್.
you Nataraj ಗೌಡ್ರೆ, thank you thank you Nataraj ಗೌಡ್ರೆ, thank you Yadukumar ಗೌಡ್ರೆ, thank you Lokeshwar sir, thank you Phanindra ಅವರೇ.
ಈ ಸರ್ಕಾರನೇ ಹ್ಯಾಂಗ್ ಓವರ್ ಅಲ್ಲಿ ಇದೆ ಸರ್ ಅಲ್ಲಿ.
ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೀರಿ. ವೆಯ್ಟ್ ಮಾಡೋಣ. ಇಂಥ ಒಂದು ವಿಚಾರಗಳಲ್ಲಿ ಒಂದು ಸಲ ಈ ಗನ್ ಸಂಸ್ಕೃತಿ ಸ್ಟಾರ್ಟ್ ಆಗಿಬಿಟ್ಟು ಆಲ್ರೆಡಿ ಆಂಧ್ರದ ರಕ್ತ ಚರಿತ್ರೆ ಥರ ರಕ್ತ ಚರಿತ್ರೆ ಥರ ಅಂತ ಹೇಳ್ತಿದ್ದಾರೆ. ನನಗೆ ಗೊತ್ತಿರೋಷ್ಟರ ಮಟ್ಟಿಗೆ ನನಗೆ ಗೊತ್ತಿರೋಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ಯಾವ ಜಿಲ್ಲೆನೂ ಆ ಥರದ ಹೆಸರು ತಗೊಂಡಿಲ್ಲ. ರಕ್ತ ಚರಿತ್ರೆ, ಗನ್ನುಗಳೆಲ್ಲ, ಗನ್ ಸಂಸ್ಕೃತಿ ಇದೆಲ್ಲ ನಮ್ಮಲ್ಲಿ ಇಲ್ಲ. ಇದಾಗಬಾರದು. ಲೈಸೆನ್ಸ್ ಇದ್ದರೂ ಅಷ್ಟೇ, ಲೈಸೆನ್ಸ್ ಇಲ್ಲದೇ ಇದ್ದರೂ ಅಷ್ಟೇ, ಇವುಗಳೆಲ್ಲ ಮಟ್ಟ ಹಾಕಲಿ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.